ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಕ್ರೋಧಿನಾಮ ಸಂವತ್ಸರ, ಆಷಾಢ ಮಾಸ, ಕೃಷ್ಣ ಪಕ್ಷ, ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯ ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಈ ವಾರ ಇನ್ನೇನು ಅತ್ಯತ್ಯ ಅತ ಅಂತ್ಯ ಅಂತ್ಯದ ವಾರ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಜುಲೈ ತದನಂತರ ಆಗಸ್ಟ್ ಬರ್ತಕ್ಕಂಥದ್ದು ನಾವು ನೋಡ್ತೇವೆ. ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯವನ್ನು ನಾವು ನೋಡೋಣ. ದ್ವಾದಶ ರಾಶಿಗಳದ್ದು ಯಾವುದಾದ್ರೂ ಗ್ರಹಗಳ ಬದಲಾವಣೆ ಇದೆಯಾ ಹೇಗೆ ಅಂತಕ್ಕಂಥದ್ದನ್ನು ಸಂಕ್ಷಿಪ್ತವಾಗಿ ನಾನು ತಿಳಿಸ್ಕೊಡ್ತೇನೆ. ನೋಡಿ, ಮೂವತ್ತೊಂದನೇ ತಾರೀಕು ಶುಕ್ರ ಕಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು. ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ. ಬುಧ ಮತ್ತು ಶುಕ್ರನ ಸಂಗಮ, ಲಕ್ಷ್ಮೀ ನಾರಾಯಣ ಯೋಗ ಪ್ರಾಪ್ತಿ ಅಂತ ನೋಡಿದ್ವಿ. ಹಾಗೆ ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ. ಹಾಗೆ ಮಂಗಳ ಮತ್ತು ಕುಜ, ಮಂಗಳ ಹಾಗೂ ಗುರು ಸ್ಥಿತವಾಗಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ರಾಹು ಯಥಾಸ್ಥಿತವಾಗಿ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶನಿ ಕುಂಭರಾಶಿಯಲ್ಲಿ ವಕ್ರನಾಗಿ ಸ್ಥಿತಗತಿಯಾಗಿದ್ದಾನೆ. ಹಾಗೆ ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ. ಇದು ಗ್ರಹಗಳ ಒಂದು ನೋಟ ಅಂತ ಕೂಡ ಕರೆದ್ವಿ. ಹಾಗೆ ಚಂದ್ರ ವಿಶೇಷವಾಗಿ ಮೇಷರಾಶಿಯಿಂದ ಮಿಥುನ ರಾಶಿವರೆಗೂ ಸಂಚಾರದ, ಅಂದರೆ ಕಟಕ ರಾಶಿವರೆಗೂ ಸಂಚಾರದ ಕಾಲ. ಚಂದ್ರ ಮೇಷರಾಶಿಯಿಂದ ಕಟಕ ರಾಶಿವರೆಗೂ ಸಂಚಾರದ ಕಾಲ. ಆ ಸಂಚಾರದ ಕಾಲದಲ್ಲಿ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಹಾಗೆ ಪುಷ್ಯ ನಕ್ಷತ್ರದಲ್ಲಿ ಸಂಚಾರವನ್ನು ಈ ಚಂದ್ರ ಕೊನೆಗೊಳ್ತಾ ಇದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಏನಿರ್ತಕ್ಕಂಥದ್ದು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಯಾವ ರಾಶಿಯವರಿಗೆ ಶುಭ ಇರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಒಂದು ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥದ್ದು, ಎಲ್ಲ ವಿಚಾರಗಳನ್ನು ನೋಡೋಣ. ಮೊದಲು ಮೇಷರಾಶಿಯವರ ಈ ವಾರದ ಭವಿಷ್ಯ ತಿಳ್ಕೊಳ್ತಕ್ಕಂಥ ಸಮಯ. ನೋಡಿ, ಮೇಷರಾಶಿಯ ಅಧಿಪತಿ ಗುರು ಧನಭಾವದಲ್ಲಿದ್ದಾನೆ. ಮೊದಲನೇದಾಗಿ ವಿಶೇಷವಾಗಿ ನೋಡ್ತಕ್ಕಂಥದ್ದು ಅಶ್ವಿನಿ ನಕ್ಷತ್ರದಿಂದ ಇವರಿಗೆ ಚಂದ್ರ ಒಂದು ಎರಡು ಮೂರು ನಾಲ್ಕರ ಒಂದು ಸಂಬಂಧದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಮೊದಲ ಒಂದು ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಕಷ್ಟ ನಷ್ಟಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೆ ಬರ್ತದೆ. ತದನಂತರ ನೋಡಿ, ಲಕ್ಷ್ಮೀ ಮಂಗಳ ಯೋಗ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಗಜಕೇಸರಿ ಯೋಗದಲ್ಲಿ ಚಂದ್ರ ಸಂಚಾರದ ಕಾಲ, ತಿರ್ಗ ತೃತೀಯದಲ್ಲಿ, ತಿರ್ಗಾ ನಂತರ ಚತುರ್ಥ ಭಾವದಲ್ಲಿ ಸಂಚಾರದ ಕಾಲದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಧನಸ್ಥಾನದಲ್ಲಿ ಚಂದ್ರ ಉಚ್ಚನಾಗಿದ್ದಾನೆ, ಜೊತೆಗೆ ಗುರು ಜೊತೆ ಇದ್ದಾಗ, ಜೊತೆಗೆ ಕುಜನ ಜೊತೆ ಇದ್ದಾಗ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ವಾರದ ಮೊದಲ ಆರಂಭದಲ್ಲಿ ಸಣ್ಣ ಪುಟ್ಟ ಕಷ್ಟ ನಷ್ಟಗಳನ್ನು ಎದುರಿಸಿ ತದನಂತರ ಇವರಿಗೆ ಶುಭವಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಸಹಿತವಾಗಿ ಪಂಚಮ ಭಾವದಲ್ಲಿದ್ದಾನೆ. ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ. ಒಂದೇ ಒಂದು ವಿಚಾರ ತಿಳ್ಕೊಳ್ತಕ್ಕಂಥದ್ದು ನೋಡಿ, ಮೇಷರಾಶಿಯಲ್ಲಿ ಯಾರಿದ್ದಾರೋ ಸ್ವಲ್ಪ ನಿಮ್ಮ ಬಂಡವಾಳವನ್ನು ಜಸ್ ಜಾಸ್ತಿ ಯೂಸ್ ಮಾಡೋದು ಬೇಡ. ಅರ್ಥ ಆಯ್ತು, ಅರ್ಥ ಆಗಿರಬೇಕು. ಅಂದರೆ ನೀವು ಜಾಸ್ತಿ ಹೆಚ್ಚುವರಿಯಾಗಿ ಬಂಡವಾಳವನ್ನು ಹಾಕ್ತಕ್ಕಂಥದ್ದು ಕಡಿಮೆ. ಸಾಧ್ಯವಾದಷ್ಟು ಕೂಡ ನೀವು ಬೇರೆಯವರ ಬಂಡವಾಳವನ್ನು ಯೂಸ್ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಭಾಳ ಶುಭವಾಗಿರ್ತಕ್ಕಂಥ ವಿಚಾರ. ಹಾಗೆ ಸ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಲ್ಲಿ ಚೂರು ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಮೇಷರಾಶಿಯವ್ರಿಗೆ ತೋರಿಸ್ತದೆ. ಮಿಕ್ಕ ವಿಚಾರ ಖಂಡಿತವಾಗಿ ಶುಭ ಇರ್ತಕ್ಕಂಥದ್ದಿರುತ್ತೆ. ನೀವು ಈ ವಾರ ಸಾಧ್ಯವಾದಷ್ಟು ನಿಮ್ಮ ಬುದ್ಧಿಯನ್ನು ಖರ್ಚು ಮಾಡೇ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ಬಂಡವಾಳ ನಿಷಿದ್ಧ ಮಾಡಿ. ಇದು ನಿಮಗೆ ಅದ್ಭುತವಾಗಿರ್ತಕ್ಕಂಥ ವಾರದ ಫಲಗಳನ್ನು ಕೊಡುತ್ತೆ. ಜೊತೆಗೆ ಸಪ್ತಮಾಧಿಪತಿ ಪಂಚಮ ಭಾವದಲ್ಲಿ, ತೃತೀಯ ಭಾವದಲ್ಲಿ ತೃತೀಯ ಅಧಿಪತಿಯ ಜೊತೆ ಇದ್ದಾನೆ. ಒಂದು ರೀತಿಯಾಗಿ ಪ್ರೀತಿಯ ಯೋಗ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಎಲ್ಲರೂ ಕೂಡ ಒಂದು ರೀತಿಯಾಗಿ ನಿಮಗೆ ಔದಾರ್ಯವಾಗಿರ್ತಕ್ಕಂಥ ಮನೋಭಾವವನ್ನು ಮೇಷರಾಶಿಯವರಿಗೆ ಕೊಡ್ತಾರೆ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು, ನಾನು ಪದೇ ಪದೇ ಹೇಳ್ತಿರ್ತೀನಿ, ರಾಹುವಿನ ಶಾಂತಿ ಅಷ್ಟೇ ಮಾಡ್ಕೋಬೇಕಾಗಿರೋದು. ಸಾಧ್ಯವಾದರೆ ವಾರಕ್ಕೊಮ್ಮೆ ನಿಮಗೆ ಕೈಲಾದಷ್ಟು ಉದ್ದಿನ ಕಾಳನ್ನು ದಾನ ಮಾಡಿ. ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ವೃಷಭ ರಾಶಿಯವರ ವಾರದ ಫಲ ಹೇಗಿರ್ತಕ್ಕಂಥದ್ದು, ರಾಶಿಯಲ್ಲೇ ನೋಡಿ ಚಂದ್ರ, ರಾಶಿಯಲ್ಲೇ ಗುರು ಮತ್ತು ಕುಜನಿದ್ದಾನೆ. ಹನ್ನೆರಡರ ಅಧಿಪತಿ ಲಗ ಜ ಅಂದರೆ ರಾಶಿಯಲ್ಲಿದ್ದಾನೆ. ಎಂಟು ಮತ್ತು ಹನ್ನೊಂದರ ಅಧಿಪತಿ ರಾಶಿಯಲ್ಲಿದ್ದಾನೆ. ಮಿಶ್ರ ಫಲಗಳು ಅಂತ ನೋಡ್ತೀವಿ. ಚಂದ್ರ ಮೊದಲ ವಾರದಲ್ಲಿ ಹಾದು ಹೋಗ್ತಕ್ಕಂಥದ್ದು ಹನ್ನೆರಡು ಒಂದು ಎರಡು ಮೂರು ಸ್ಥಾನಗಳಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ವೃಷಭ ರಾಶಿಯವ್ರಿಗೆ ಕೊಂಚ ನಾವು ನೋಡ್ತಕ್ಕಂಥದ್ದು ವಾರದ ಮೊದಲ ಭಾಗದಲ್ಲೇ ನಿಮಗೆ ಸ್ವಲ್ಪ ಸಣ್ಣ ಪುಟ್ಟ ಈ ಅಡೆತಡೆಗಳು ಇರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು, ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಆರೋಗ್ಯದ ಬಗ್ಗೆ ಎಚ್ಚರಿಕೆ. ನೀವು ಅನ್ನೆಸೆಸರಿ ಈ ವಾರ ವೃಥಾ ಖರ್ಚುಗಳನ್ನು ವಾರದ ಮೊದಲ ಭಾಗದಲ್ಲಿ ಮಾಡ್ತೀರಿ. ಅದು ಇಡೀ ವಾರವನ್ನು ನೀವು ಆಕ್ರಮಿಸ್ತಕ್ಕಂಥ ಕಾಲ ಬಂದ್ಬಿಡುತ್ತೆ. ಎಚ್ಚರಿಕೆಯನ್ನು ನೋಡ್ಕೋಬೇಕಾಗುತ್ತೆ. ವಾರದ ಮೊದಲ ಭಾಗ ಸ್ವಲ್ಪ ನಷ್ಟ, ತದನಂತರ ನೀವು ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ.
ಇಲ್ಲಿ ವೃಷಭ ರಾಶಿಯವ್ರಿಗೆ ವಾಹನ ಖರೀದಿ ಯೋಗ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ನೋಡಿ, ದಶಮ ಸ್ಥಾನದ ಶನಿ ವಕ್ರನಾಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಭಂಗ ಅಂತ ನೋಡ್ತೀವಿ. ಒಂದು ಭಂಗ ಅಂದರೆ ಒಂದೇ ಅಟೆಂಪ್ಟ್ಸ್ಗೆ ಆಗದಲ್ಲೇ ಇರತಕ್ಕಂಥ ಸನ್ನಿವೇಶ ಬರುತ್ತೆ. ಟೇಕ್ಸ್ ಸೆವೆರಲ್ ಟ ಅಟೆಂಪ್ಟ್ಸ್. ಖಂಡಿತವಾಗಿ ನಿಮಗೆ ಶುಭವನ್ನು ನೋಡ್ತಕ್ಕಂಥ ಇರುತ್ತೆ. ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದಿರುತ್ತೆ. ವಾರದ ಮಧ್ಯಭಾಗದಿಂದ ಶುಭ ಕಾಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ನಾವು ತೋರಿಸ್ತದೆ. ನೋಡಿ, ನಿಮ್ಮ ಸ್ವಪ್ರಯತ್ನದಿಂದ ಮಾತ್ರ ಗೆಲುವು ಸಾಧನೆ ಆಗ್ತಕ್ಕಂಥದ್ದು ನಾವು ಈ ವಾರದಲ್ಲಿ ನಾವು ನೋಡ್ಬೋದು. ಚಂದ್ರ ಕುಜ ಹಾಗೆ ಚಂದ್ರ ಗುರು ಗಜಕೇಸರಿ ಯೋಗ, ಲಕ್ಷ್ಮೀ ಮಂಗಳ ಯೋಗ ಅಹಂ ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಯಾರ ವೃಷಭ ರಾಶಿಯಲ್ಲಿದ್ದರೋ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಧನಾಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿರೋದ್ರಿಂದ ನಿಮಗೆ ಸೈಟ್ ಕರಿ ಸೈಟ್ ವಿಚಾರದಲ್ಲಿ ಲಾಭವನ್ನು ನೋಡ್ತೀರಿ. ಅಂದರೆ ಭೂಮಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರಗಳಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ನೀವು ಕಡಿಮೆ ಬಂಡವಾಳ ಶಕ್ತಿ ಅಂದರೆ ನಿಮ್ಮ ನಾಲೆಡ್ಜನ್ನು ಉಪಯೋಗಿಸ್ಕೊಂಡು ಜೊತೆಗೆ ನಿಮ್ಮ ಸ್ವಪ್ರಯತ್ನದಿಂದ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಕೆಲಸ ಈ ವಾರದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಮಿಥುನ ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ತೃತೀಯ ಭಾವದಲ್ಲಿ ಹನ್ನೆರಡರ ಅಧಿಪತಿ ಜೊತೆ ಸ್ಥಿತನಾಗಿದ್ದಾನೆ. ಇಲ್ಲಿ ಹನ್ನೆರಡರ ಭಾವದಲ್ಲಿ ಕುಜ ಹನ್ನೊಂದರ ಅಧಿಪತಿ ಹನ್ನೆರಡರ ಭಾವದಲ್ಲಿದ್ದಾನೆ, ಸಪ್ತಮಾಧಿಪತಿ ಹನ್ನೆರಡರ ಭಾವದಲ್ಲಿದ್ದಾನೆ. ಧನಪತಿ ಧನ ಅಧಿಪತಿಯಾಗಿರ್ತಕ್ಕಂಥದ್ದು ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭವನ್ನು ತಂದರೂ ಸಹಿತ ಸ್ವಲ್ಪ ನಷ್ಟವನ್ನು ಜಾಸ್ತಿ ತರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವರ ಅಗತ್ಯ ಸ್ನೇಹಿತರೆ. ನೋಡಿ, ಪ್ರಯತ್ನ ಪಟ್ಟರೂ ಜ ಸ್ಥಳ ಬದಲಾವಣೆ ಇರುತ್ತೆ. ಕೆಲವೊಮ್ಮೊಮ್ಮೆ ಸಾರ್ವಜನಿಕವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದೀರಿ, ಸ್ವಲ್ಪ ಜಾಗರೂಕತೆಯಿಂದ ಜಾಣ್ಮೆಯ ಮೂಲಕ ನೀವು ಕೆಲಸವನ್ನು ತೂಗಿಸ್ಬೇಕಾಗ್ತದೆ. ಸ್ವಲ್ಪ ಅಹಮ್ಮನ್ನು ನೀವು ಮಾಡಿಕೊಂಡು ಏನಾದರೂ ನೀವು ಆ ಆ ಸ್ಥಳ ಅಂದರೆ ಆ ಕ್ಷೇತ್ರ ಫಲದಲ್ಲಿ ನೀವು ಯೂಸ್ ಮಾಡಿಕೊಂಡಿದ್ದೆ ಆದರೆ ಮಿಥುನ ರಾಶಿಯವ್ರಿಗೆ ನಿಜವಾಗ್ಲೂ ನಿಂದನೆಯ ಕಾಲ ಅಂತಕ್ಕಂಥದ್ದು ಎರಡು ಮಾತೇ ಇಲ್ಲ. ಸಾಧ್ಯವಾದಷ್ಟು ಸೊಫಿಸ್ಟಿಕೇಟೆಡ್ ಆಗಿ ಮ್ಯಾನೇಜ್ ಮಾಡಬೇಕಾಗುತ್ತೆ. ತಗ್ಗಿ ಬಗ್ಗಿ ನಡೀತಕ್ಕಂಥದ್ದನ್ನು ಫಾಲೋ ಅಪ್ ಮಾಡಬೇಕಾಗ್ತದೆ. ಸ್ನೇಹಿತರೆ ನೋಡಿ, ಮಿಥುನ ರಾಶಿ ಸಾರ್ವಜನಿಕವಾಗಿರ್ತಕ್ಕಂಥ ವಲಯದಲ್ಲಿ ನೀವಿದ್ದೀರಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ. ಇಲ್ಲಾಂದರೆ ಖಂಡಿತ ನೋಡಿ ನಿಮಗೆ ಅವರಿಂದ ನಿಂದನೆಗಳು ಬರುತ್ತೆ, ಅಪಪ್ರಚಾರ ಅಂದರೆ ನಿಮಗೂ ನಿಮ್ಮ ಮೇಲೆ ಅಪಪ್ರಚಾರಗಳು ಪ್ರಾರಂಭ ಆಗ್ತಕ್ಕಂಥದ್ದು ಕಾ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವರ ಅಗತ್ಯ ಆಗ್ತದೆ. ಇಲ್ಲಾಂದರೆ ಸಮ ಖಂಡಿತ ನಿಮ್ಮ ಮಾರ್ಕೆಟಲ್ಲಿ ನೀವು ಫೀಲ್ಡನ್ನು ಕಳ್ಕೊಳ್ತೀರಿ. ಸಾಧ್ಯವಾದಷ್ಟು ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನೀವು ವೃದ್ಧರಿಗೆ ಸಾಧ್ಯವಾದಷ್ಟು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಗುರು ಹಿರಿಯರನ್ನು ನೀವು ಗೌರವದಿಂದ ಕಾಣಿ, ಮ್ಯಾಕ್ಸಿಮಮ್ ಶುಭವನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯ ಈ ವಾರದ ಫಲ ಹೇಗಿರುತ್ತೆ ನೋಡಿ. ಕಟಕ ರಾಶಿಯವ್ರಿಗೆ ಸೂರ್ಯ ಎರಡರ ಅಧಿಪತಿ ಒಂದರ ಭಾವದಲ್ಲಿದ್ದಾನೆ. ಅಂದರೆ ತಂದೆಯ ಒಂದು ಸಪೋರ್ಟ್ ಸಿಗ್ತಕ್ಕಂಥದ್ದು, ತಂದೆಯ ವಿಚಾರಗಳಲ್ಲಿ ನೀವು ತೊಡಗ್ತಕ್ಕಂಥ ಒಂದು ಕಾಲಮಾನ ಅಂತ ನೋಡ್ತೀವಿ. ಅಂದರೆ ತಂದೆಯ ವಿಚಾರದಲ್ಲಿ ಏನಾದರೂ ಅವರ ಕೆಲಸ ಕಾರ್ಯಗಳಲ್ಲಿ ನೀವು ಸಪೋರ್ಟ್ ಮಾಡ್ತಕ್ಕಂಥದ್ದು ಈ ವಾರದ ತತ್ವ ಅಂತ ಕೂಡ ನೋಡ್ತೀವಿ. ಆದರೆ ನಿಮಗೆ ಒಂದು ವಿಶೇಷ, ಕಟಕ ರಾಶಿಯವರಿಗೆ ಲಾಭ, ದಶಮಾಧಿಪತಿ ಲಾಭದಲ್ಲಿದ್ದಾನೆ, ಹಾಗೆ ಆರರ ಅಧಿಪತಿ ಲಾಭದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ಲಾಭದಲ್ಲಿದ್ದಾನೆ. ಚಂದ್ರ ಸಹಿತವಾಗಿ ನಕ್ಷತ್ರ ಸಂಚಾರವನ್ನು ನೋಡಿದಾಗ ಹತ್ತು, ಹನ್ನೊಂದು, ಹನ್ನೆರಡರ ಸ್ಥಾನದಲ್ಲಿ ಸಂಚಾರ. ವಾರದ ಮಧ್ಯಭಾಗದಲ್ಲಿ ಸಣ್ಣ ಪುಟ್ಟ ನಷ್ಟಗಳನ್ನು ಅನುಭವಿಸ್ತೀರಿ. ತದನಂತರ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ವಾರ. ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ನಷ್ಟದ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಒಂದಷ್ಟು ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಪುಷ್ಯ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಅಷ್ಟಮ ಸ್ಥಾನದ ಶನಿಯ ಫಲಗಳನ್ನು ಕೊಡೋದ್ರಿಂದ ಸಾಧ್ಯವಾದಷ್ಟು ನೀವು ಅಂಗವಿಕಲರಿಗೂ ಕೈಲಾದಂಥ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಯೂಶ್ವಲಿ ಈ ಕಟಕ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ ಆಗ್ಬಿಡ್ತದೆ. ಹಾಗೆ ಸಿಂಹರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ರಾಶಿ ಅಧಿಪತಿ ಹನ್ನೆರಡರ ಭಾವದಲ್ಲಿದ್ದಾನೆ, ಹನ್ನೊಂದರ ಅಧಿಪತಿ ಲಗ್ನ ಭಾವದಲ್ಲಿದ್ದಾನೆ, ಜೊತೆಗೆ ಹತ್ತರ ಅಧಿಪತಿ ರಾಶಿಯಲ್ಲೇ ಕೂತಿದ್ದಾನೆ. ಒಂದು ರೀತಿಯಾಗಿ ನೋಡಿ, ನೀವು ಪ್ರಯತ್ನ ಹಾಗೆ ಲಾಭ ಎಲ್ಲವನ್ನ ಗಳಿಸಿದ್ರೂ ಸಹಿತ ಯಾವುದಾದ್ರೂ ಒಂದು ಕಾರಣಕ್ಕೋಸ್ಕರ, ಅಂದರೆ ಫ್ಯಾಮಿಲಿಯ ವಿಚಾರಕ್ಕಾಗಿರ್ಬೋದು, ಆರೋಗ್ಯದ ವಿಚಾರಕ್ಕಾಗಿರ್ಬೋದು, ಅಥವಾ ತಂದೆಗಳ ತಂದೆಯ ವಿಚಾರಗಳಿಗಾಗಿರ್ಬೋದು, ಕೆಲಸ ಕಾರ್ಯಗಳಿಗೆ ನೀವು ಎಲ್ಲವನ್ನು ಸಂಪಾದನೆಯನ್ನು ಮಾಡಿ ತದನಂತರ ನೀವು ಅದನ್ನು ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಇಲ್ಲಿ ಆರಿದ್ರಾ ನಕ್ಷತ್ರದಲ್ಲಿ ಚಂದ್ರ ಸಂಚಾರದ ಕಾಲದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಎಂಟು ಹನ್ನೆರಡರ ಮನೆ ಏನಾದರೂ ನಿಮ್ಮ ಜಾತಕದಲ್ಲಿ ಆಕ್ಟಿವೇಟ್ ಆಯಿತು ಅಂದರೆ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಈ ವಾರ ಪೂರ್ತಿ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಶಾಂತ ರೀತಿಯಿಂದ ವರ್ತನೆ ಮಾಡ್ತಕ್ಕಂಥ ಎಲ್ಲ ಕೆಲಸಗಳು, ಸಾರ್ವಜನಿಕ ಫೀಲ್ಡ್ ಆಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು. ಆರು ಮತ್ತು ಏಳರ ಅಧಿಪತಿ ಯಾರು? ಶನಿ ಅಂತ ನೋಡಿದ್ವಿ. ಈ ಆರರ ಅಧಿಪತಿ ಕೂಡ ವಕ್ರನಾಗಿದ್ದಾನೆ, ಏಳರ ಅಧಿಪತಿ ಸಹಿತವಾಗಿ ವಕ್ರನಾಗಿದ್ದಾನೆ. ಬಿಸ್ನೆಸ್ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಅಂದುಕೊಂಡಿರ್ತಕ್ಕಂಥ ಕೆಲಸಗಳು ಸರಿಯಾದಂಥ ಪ್ರಮಾಣಕ್ಕೆ, ಸರಿಯಾದಂಥ ಒಂದು ಸಮಯಕ್ಕೆ ಹೋಗೋದಿಲ್ಲ. ಅದು ಒಂದು ಡಿಫಾಲ್ಟ್ ಅಂತ. ಹಾಗಾಗಿ ನೀವು ತ್ರಯಂಬಕ ಮಂತ್ರಗಳನ್ನು ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದನ್ನು ನೀವು ಈ ವಾರ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಕಾಲ ಬರುತ್ತೆ. ಹಾಗೆ ಕನ್ಯಾ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಹನ್ನೆರಡರ ಭಾವದಲ್ಲಿ ಶುಕ್ರನೊಟ್ಟಿಗೆ ಕೂತಿದ್ದಾನೆ, ಒಂಬತ್ತರ ಭಾವದ ಜೊತೆ ಅಧಿಪತಿ ಕೂತಿದ್ದಾನೆ, ಎರಡರ ಭಾವದ ಜೊತೆ ಅಧಿಪತಿ ಕೂತಿದ್ದಾನೆ. ಒಂದು ವಿಶೇಷತೆ, ಕನ್ಯಾ ರಾಶಿಯವರಿಗೆ ಏನಾದರೂ ವಿದೇಶ ಪ್ರಯಾಣಗಳು ದೊರಕತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಈ ವಾರದಲ್ಲಿ ತೋರಿಸ್ತದೆ. ಸ್ವಲ್ಪ ಬದಲಾವಣೆಯ ಕಾಲ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ನೋಡಿ, ನಿಮಗೆ ಈ ವಾರದಲ್ಲಿ ಆದಷ್ಟು ಕೂಡ ನಿಮ್ಮ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಕಳ್ಳತನ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ವಸ್ತುಗಳನ್ನು ಕಳ್ಕೊಳ್ತೀರಿ, ಸ್ವಲ್ಪ ಆ ವಸ್ತುಗಳ ಬಗ್ಗೆ ಜಾಗರೂಕತೆ, ಯಾವುದಾದ್ರೂ ವಸ್ತುಗಳಾಗಿರ್ಬೋದು, ಅಲ್ಲಿ ಕಳ್ಳತನ ಇಂಥದ್ದೇ ಅಂತ ಹೇಳಲಿಕ್ಕಿಲ್ಲ, ಮ್ಯಾಕ್ಸಿಮಮ್ ಆ ವಿಚಾರದಲ್ಲಿ ಜಾಗರೂಕತೆ ಇರ್ರಿ. ಆದರೆ ಒಂದು ವಿಶೇಷತೆ, ನಿಮಗೆ ಗುರುವಿನ ಅನುಗ್ರಹ ಪ್ರಾಪ್ತಿ ಇದೆ. ಆ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ನೋಡಿ, ಸಪ್ತಮ ಸ್ಥಾನದಲ್ಲಿ ರಾಹು ಸ್ಥಿತವಾಗಿದ್ದಾನೆ, ಕೇತು ಸಹಿತವಾಗಿ ಲಗ್ನದಲ್ಲಿದ್ದಾನೆ. ಒಂದು ರೀತಿಯಾಗಿ ನಿಮ್ಮ ಮಾನಸಿಕ ಸ್ಥಿತಿಗತಿಗಳನ್ನು ನಾವು ನೋಡೋದಾದರೆ ಚಂದ್ರ ಅಷ್ಟಮ ಸ್ಥಾನ, ಒಂಬತ್ತರ ಸ್ಥಾನ, ಹಾಗೆ ಹತ್ತರ ಸ್ಥಾನ, ಹಾಗೆ ಹನ್ನೊಂದರ ಭಾವದಲ್ಲಿ ಚಾಲನೆ ಇಡತಕ್ಕಂಥದ್ದು. ಈ ಅಷ್ಟಮ ಭಾವದಲ್ಲಿ ಚಾಲನೆ ಆಗಬೇಕಾದ್ರೆ ಅಶ್ವಿನಿ ನಕ್ಷತ್ರ ಒಂದು ಎಂಟರ ಸ್ಥಾನದ ಫಲ ಅಂತ ನೋಡಿದ್ವಿ. ಇಲ್ಲಿ ಮಾನಸಿಕ ಸ್ಥಿತಿಗತಿಗಳ ಬದಲಾವಣೆ, ಮಾನಸಿಕ ಸ್ಥಿತಿಗತಿಗಳು ಒತ್ತಡದಿಂದ ಕೂಡಿರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಕನ್ಯಾ ರಾಶಿಯವರು ಮನಸ್ಸನ್ನು ಹತೋಟಿ ಇಟ್ಕೊಳ್ತಕ್ಕಂಥದ್ದು ಈ ವಾರ ಭಾಳ ಮುಖ್ಯ ಆಗಿರ್ತಕ್ಕಂಥದ್ದಿರುತ್ತೆ. ತಮ್ಮ ವಸ್ತುಗಳ ಒಂದು ಜಾಗರೂಕತೆ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗಿರ್ತಕ್ಕಂಥದ್ದಿರುತ್ತೆ. ಸ್ನೇಹಿತರೆ, ನೀವು ಮಾಡ್ತಕ್ಕಂಥ ಕೆಲಸ ಹೆಸರು ಕಾಳನ್ನು ನೀವು ಅಳಸು ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತ್ಯವಶ್ಯಕ. ಹಾಗೆ ತುಲಾರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ರಾಶಿ ಅಧಿಪತಿ ಏಕಾದಶ ಭಾವದಲ್ಲಿದ್ದಾನೆ, ಹನ್ನೆರಡರ ಅಧಿಪತಿ ಜೊತೆ ಇರ್ತಕ್ಕಂಥದ್ದು ಒಂದಷ್ಟು ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಲಾಭ ಸ್ಥಾನದಲ್ಲಿರೋದ್ರಿಂದ ಖಂಡಿತ ರಾಶಿ ಅಧಿಪತಿ ಹನ್ನೊಂದರ ಭಾವ ಒಂದಷ್ಟು ಲಾಭವನ್ನು ಪ್ರೇರೇಪಣೆ ಮಾಡ್ತಕ್ಕಂಥದ್ದಿರುತ್ತೆ. ಇಲ್ಲಿ ನೋಡಿ, ನಿಮಗೆ ರಾಶಿಯಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಕುಜ ಮತ್ತು ರಾಹು ಅಷ್ಟಮ ಫಲಗಳನ್ನು ಕೊಡ್ತದೆ. ಈ ಅಷ್ಟಮ ಫಲಗಳು ಒಮ್ಮೊಮ್ಮೆ ನಿಮಗೆ ಶುಭವನ್ನು ತರುತ್ತೆ, ಒಮ್ಮೊಮ್ಮೆ ನಿಮಗೆ ನಷ್ಟವನ್ನು ಸಹಿತವಾಗಿ ಒಂದಲ್ಲ ಒಂದು ಸಂಕಷ್ಟಗಳನ್ನು ತರ್ತಕ್ಕಂಥದ್ದಿರುತ್ತೆ. ಹನ್ನೆರಡರ ಭಾವ ಕೇತು ಇದ್ದಾನೆ ಇಲ್ಲಿ, ಸಪ್ತಮ ಅನ್ನೆ ಸಪ್ತಮ ಹಾಗೆ ಹನ್ನೆರಡರ ಭಾವ ಅಶ್ವಿನಿ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ನಷ್ಟದ ಕಾಲ, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರ್ತದೆ.
ಮಾನಸಿಕ ಹತೋಟಿ ಇಲ್ದಲೇ ಇರತಕ್ಕಂಥ ಸನ್ನಿವೇಶ ಬರುತ್ತೆ. ಒಮ್ಮೊಮ್ಮೆ ಕ್ಲಿಷ್ಟವಾದಂಥ ಪರಿಸ್ಥಿತಿಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಸಾಧ್ಯವಾದಷ್ಟು ನೀವು ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿದ್ದೀರಾ ನೀವೊಂದಾಗ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಹಾಗೆ ಗುರು ಹಿರಿಯರನ್ನು ಗೌರವದಿಂದ ಕಾಣಿ. ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಜೊತೆ ಯಾವಾಗಲೂ ಕೂಡ ಒಂದು ಹಸಿರು ವಸ್ತ್ರವನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಈ ವಾರದಲ್ಲಿ. ಹಾಗೆ ವೃಶ್ಚಿಕ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ವೃಶ್ಚಿಕ ರಾಶಿಯವ್ರಿಗೆ ಅದ್ಭುತವಾಗಿರ್ತಕ್ಕಂಥ ವಾರ. ಆರು ಏಳು ಎಂಟು ಒಂಬತ್ತರ ಸ್ಥಾನದಲ್ಲಿ ಚಂದ್ರನ ಸಂಚಾರ ನಿಮಗೆ ವಿಶೇಷವಾಗಿ ಹಣದ ಹೊಳೆ ಹರಿತಕ್ಕಂಥದ್ದಿರುತ್ತೆ. ಯಾರು ಬಿಸ್ನೆಸ್ ಕ್ಷೇತ್ರದಲ್ಲಿದ್ದೀರೋ, ಯಾವುದೇ ಕ್ಷೇತ್ರದಲ್ಲಾದರೂ ಇರಿ, ವೃಶ್ಚಿಕ ರಾಶಿಯವ್ರಿಗೆ ಈ ವಾರ ಅತ್ಯಂತ ಶುಭ ಫಲಪ್ರಾಪ್ತಿ. ಆದರೆ ಸ್ವಲ್ಪ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಕಾಣ್ತಕ್ಕಂಥದ್ದು ನಾವು ನೋಡ್ಬೋದು. ಬಿಟ್ಟರೆ ಇನ್ನೆಲ್ಲ ವಿಚಾರಗಳು ಶುಭ ಫಲವಾಗಿರುತ್ತೆ. ಒಂದು ವಿಚಾರ, ನಿಮ್ಮ ಮಾನಸಿಕ ಸ್ಥಿತಿಗತಿಗಳನ್ನು ಸರಿಯಾಗಿ ಇಟ್ಕೊಳ್ಳಿ. ಯಾರೋ ಏನೋ ಅಂದರು, ಏನೋ ಒಂದು ಮಾತು ಕೇಳಿದೆ, ಜಸ್ಟ್ ಲೆಫ್ಟ್ it, ಅದನ್ನು ಬಿಟ್ಟುಬಿಡಿ. ಹಂಡ್ರೆಡ್ ಪರ್ಸೆಂಟ್ ಸರಿ ಇರ್ತೀರಾ. ಮ್ಯಾಕ್ಸಿಮಮ್ ನಿಮಗೆ ಒಳ್ಳೆ ಕಾಲನೇ ಇದೆ. ನಿಮ್ಮ ಆಲೋಚನಾ ಶಕ್ತಿ ಮೇಲೆ ಈ ವಾರ ಡಿಪೆಂಡ್ ಅಪಂಡಿರುತ್ತೆ. ಖಂಡಿತ ನಿಮ್ಮ ಆಲೋಚನಾ ಶಕ್ತಿಗೋಸ್ಕರ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅಥವಾ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ. ಅದ್ಭುತವಾಗಿರ್ತಕ್ಕಂಥ ವಾರ. ಹಾಗೆ ಧನುರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ಒಂದು ವಿಚಾರ, ಧನುರಾಶಿಯವರಿಗೆ ತಮ್ಮ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಜಯವನ್ನು ಸಾಧನೆ ಮಾಡ್ತೀರಿ ಅಂತ ಹೇಳುತ್ತೆ. ಲಕ್ಷ್ಮೀನ ಲಕ್ಷ್ಮೀ ಯೋಗ ಹಾಗೆ ಗಜಕೇಸರಿ ಯೋಗ ಪ್ರಾಪ್ತಿಯಿಂದ ನಿಜವಾಗ್ಲೂ ಕೋರ್ಟು ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಶತ್ರು ವಿನಾಶ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಒಂದು ವಿಚಾರದಲ್ಲಿ ನಾವು ಧನುರಾಶಿಯವರಿಗೆ ತಿಳಿಸ್ತಕ್ಕಂಥದ್ದು ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ ವಹಿಸ್ಕೊಳ್ಳಿ. ಯಾಕೆಂದರೆ ಮೊದಲ ವಿಚಾರದಲ್ಲಿ ಪಂಚಮ ಸ್ಥಾನದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಆ ಪಂಚಮ ಭಾವ ಇನ್ವೆಸ್ಟ್ಮೆಂಟು, ಮತ್ತೊಬ್ಬರಿಗೆ ಸಾಲ ಕೊಡ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ಮ್ಯಾಕ್ಸಿಮಮ್ ಈ ಧನುರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಕೊನೆಯ ಒಂದು ಹಂತವನ್ನು ನಾವು ನೋಡಿದಾಗ ಸ್ವಲ್ಪ ಮಟ್ಟಿಗೆ ಮಾನಸಿಕ ಅಶಾಂತಿ ಕಾಡ್ತಕ್ಕಂಥದ್ದಿರೋದ್ರಿಂದ ನೀವು ಮಾಡ್ತಕ್ಕಂಥದ್ದು ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ಕೆಲಸ. ಖಂಡಿತ ನೀವು ಚಂದ್ರನಿಗೆ ಒಂದಷ್ಟು ಹಾಲಿನ ಅಭಿಷೇಕ, ಅಂದರೆ ಚಂದ್ರನಿಗೆ ಹಾಲನ್ನು ಅರ್ಘ್ಯವಾಗಿ ಪ್ರದಾನವಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಬಡವರಿಗೆ ಹಾಲನ್ನು ಕೊನೆಯ ವಾರದಲ್ಲಿ ದಾನವಾಗಿ ಕೊಡ್ತಕ್ಕಂಥದ್ದು, ಅಲ್ಲಿ ಯಾರಾದರೂ ಇದ್ದರೆ ಜನಗಳಿಗೆ ಬಡವರಿಗೆ ಹಾಲನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ರಾಶಿ ಅಧಿಪತಿ ಆಗಿರ್ತಕ್ಕಂಥ ಕುಜ ಸಪ್ತಮ ಭಾವದಲ್ಲಿ ಸ್ಥಿತವಾಗಿದ್ದಾನೆ. ಸಪ್ತಮ ಭಾವ ಗುರು ಒಟ್ಟಿಗೆ ಸ್ಥಿತವಾಗಿದ್ದಾನೆ. ಒಂದು ರೀತಿಯಾಗಿ ನಿಮಗೆ ಕ್ರಿಯೇಟಿವ್ ಮೈಂಡೆಡ್ ಒಂದು ಸ್ವಲ್ಪ ಜಾಸ್ತಿ ಇರ್ತಕ್ಕಂಥದ್ದು ನೋಡ್ತೀವಿ. ಪ್ರೀತಿ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಶುಭ ಲಾಭವನ್ನು ತರ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಜೊತೆಗೆ ನೋಡಿ, ಲಾಭಾದಿ ಅಧಿಪತಿ ಲಾಭಾಧಿಪತಿ ಕುಜ ಸಹಿತವಾಗಿ ಮಕರ ರಾಶಿಯವ್ರಿಗೆ ಆಗ್ತಾರೆ. ಪಂಚಮ ಭಾವ ಒಂದಷ್ಟು ನಿಮಗೆ ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಮಕರ ರಾಶಿಯವ್ರಿಗೆ ಸ್ವಲ್ಪ ನಷ್ಟದ ಅಧಿಪತಿಯ ಜೊತೆ ಇದ್ದಾನೆ, ಚೂರು ಖರ್ಚಾಗ್ತಕ್ಕಂಥದ್ದು ಸಾಧ್ಯ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಚಂದ್ರನ ಸಂಚಾರವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ನಾಲ್ಕು ಐದು ಆರು ಏಳರ ಸ್ಥಾನದಲ್ಲಿ ಚಂದ್ರನ ಸಂಚಾರ ಕಾಲ ಇರೋದ್ರಿಂದ ಮ್ಯಾಕ್ಸಿಮಮ್ ಮಕರ ರಾಶಿಯವ್ರಿಗೂ ಸಹಿತ ಒಂದಷ್ಟು ಶುಭ ಫಲಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ವ್ಯವಹಾರದಲ್ಲಿ ಲಾಭವನ್ನು ನೋಡ್ತೀನಿ, ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಪ್ರೀತಿ ಪಾತ್ರ ಒಂದು ನಿವೇದನೆಗಳು ಸಲ್ಲಿಸ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಮೀಡಿಯಾ ಸ್ಥಾನದಲ್ಲಿ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಶೇಷವಾಗಿ ಸಂತಾನ ಫಲಭಾಗ್ಯ ಸಿಗ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ಇಲ್ಲಿ ಗುರುವಿನ ಶಾಂತಿ ಒಂದು ಅಗತ್ಯತೆಯನ್ನು ಈ ಮಕರ ರಾಶಿಯವ್ರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಕಡಲೆ ಬೇಳೆಯನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಮಕರ ರಾಶಿಯವ್ರಿಗೆ ಈ ವಾರ ಶುಭವನ್ನು ತರುತ್ತೆ. ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡೋಣ. ರ ಕುಂಭರಾಶಿಯವರಿಗೆ ನೋಡಿ, ರಾಶಿಯಲ್ಲಿ ಶನಿ ಇದ್ದಾನೆ ಅಂದ ಕ್ಷಣಕ್ಕೆ ಅಪಾ ಶನಿ ದ ಶನಿ ದೋಷ, ಹಾಗೆ ಸಾಡೆ ಸಾತಿ ಇವೆಲ್ಲ ಬಿಡಿ, ಏನೂ ಇಲ್ಲ. ಕುಂಭರಾಶಿಯವ್ರಿಗೆ ಅತ್ಯಂತ ಶುಭದ ಕಾಲ ನಾನು ಹೇಳ್ತಾ ಇದ್ದೇನೆ. ನೋಡಿ, ತೃತೀಯ ಭಾವ, ಚತುರ್ಥ ಭಾವ, ಪಂಚಮ, ಷಷ್ಠ ಭಾವದಲ್ಲಿ ಚಂದ್ರ ಸಂಚಾರ, ನಕ್ಷತ್ರ ಸಹಿತವಾಗಿ ನಿಮಗೆ ನೋಡಿ ಕುಂಭರಾಶಿಯವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಕೊಡುತ್ತೆ. ಅಷ್ಟಮ ಭಾವ, ಯಾರು ರಿಸರ್ಚ್ ಫೀಲ್ಡಲ್ಲಿದ್ದೀರೋ, ಯಾರು ಜ್ಯೋತಿಷ್ಯ ಫೀಲ್ಡಲ್ಲಿದ್ದಾರೋ ಇನ್ನಷ್ಟು ಉತ್ಕೃಷ್ಟವಾಗಿ ಎಫರ್ಟ್ ಹಾಕಿ ಕೆಲಸ ಮಾಡ್ತೀರ. ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ನೋಡಿ, ಶನಿ ಲಗ್ನದಲ್ಲಿದ್ದಾಗ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ಖಂಡಿತ ಅದು ಏನು ದೊಡ್ಡ ವಿಚಾರಕ್ಕೆ ಹೋಗೋದಿಲ್ಲ, don't worry, ಏನೂ ಆಗೋದಿಲ್ಲ. ತೃತೀಯ ಭಾವ ಬರೀ ಮಾತಿನಿಂದಲೇ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನೋಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಕುಜನೊಟ್ಟಿಗೆ ಗುರು ಇದ್ದಾನೆ, ಗುರುವಿನ ಅನುಗ್ರಹ ಇರ್ತಕ್ಕಂಥದ್ದಿರುತ್ತೆ. ಚತುರ್ಥ ಭಾವ ಮನೆಯ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ಏನೂ ಆಗೋದಿಲ್ಲ. ಎಲ್ಲ ವಿಚಾರದಲ್ಲಿ ಶುಭವನ್ನು ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸಲ್ಲಿ ಸಣ್ಣ ಪುಟ್ಟ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದು. ಸಪ್ತಮಾಧಿಪತಿ ಆರರ ಭಾವದಲ್ಲಿ ಸಣ್ಣ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬಿಟ್ಟರೆ ಏನೂ ಆಗೋದಿಲ್ಲ. ಸೂರ್ಯ ನಾರಾಯಣನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ಕುಂಭರಾಶಿಯವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಕ್ಬಿಡುತ್ತೆ. ಕೊನೆಯದಾಗಿ ಮೀನರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಮೀನರಾಶಿಯವ್ರಿಗೆ ಮಿಶ್ರ ಫಲಗಳು ಅಂತ ನೋಡಿದ್ವಿ. ತೃತೀಯ ಭಾವದಲ್ಲಿ ಗುರು ಕುಜನೊಟ್ಟಿಗೆ ಧನಾಧಿಪತಿ ಒಟ್ಟಿಗಿದ್ದಾನೆ. ನೀವು ಸುತ್ತಾಟ ಇರ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಹಣದ ವಿಚಾರವಾಗಿ ಒಮ್ಮೆಲೆ ಬರಲಿಕ್ಕಿಲ್ಲ, ಅಂದರೆ ಹಣದ ವಿಚಾರವಾಗಿ ಸ್ವಲ್ಪ ಕಟ್ಕಟ್ಟಾಗಿ ಬರ್ತಕ್ಕಂಥದ್ದು. ಒಮ್ಮೆ ಒಂದು ದಿವಸ ಚೆನ್ನಾಗಿರುತ್ತೆ, ಒಂದು ದಿವಸ ಸ್ವಲ್ಪ ಕಡಿಮೆ ಆದಾಯ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಸಪ್ತಮ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಚೂರು ಡಿಸ್ಟ್ರಾಕ್ಷನ್ಸ್ ಇರ್ತಕ್ಕಂಥದ್ದು ಫ್ಯಾಮಿಲಿಯ ವಿಚಾರದಲ್ಲಿ ನೋಡ್ತಕ್ಕಂಥದ್ದು ಇರುತ್ತೆ. ಕೆಲವೊಂದೊಮ್ಮೆ ಮದುವೆ ಮಾತುಕತೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳಾಗೋ ಮತ್ತೊಂದಾಗೋ ಅದು ಮುರಿದು ಬೀಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಈ ವಾರದಲ್ಲಿ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಮದುವೆ ಮಾತುಕತೆಗಳ ವಿಚಾರಕ್ಕೆ ಆಷಾಢ ಇದೆ, ಖಂಡಿತ ಯಾರೂ ಹೋಗ್ಲಿಕ್ಕಿಲ್ಲ. ಆದರೂ ಕೆಲವೊಮ್ಮೊಮ್ಮೆ ಏನಾದರೂ ಈ ವಿಚಾರಗಳಿದ್ದರೆ ದಯಮಾಡಿ ಅದನ್ನು ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಷ್ಟು ಉತ್ತಮ ಫಲಗಳನ್ನು ನಾವು ನೋಡಲಿಕ್ಕಿಲ್ಲ. ಮೀನರಾಶಿಯವ್ರಿಗೆ ನೋಡಿ, ಸ್ವತಃ ಪ್ರಯತ್ನ, ತೋಳ್ಬಲದಿಂದ ಮಾಡ್ತಕ್ಕಂಥ ಕೆಲಸಗಳು, ಕಷ್ಟಪಟ್ಟು ದುಡಿತಕ್ಕಂಥ ಕೆಲಸಗಳ ಪ್ರಾಪ್ತಿ ಅಂತ ನೋಡಿದ್ವಿ. ಜೊತೆಗೆ ಈ ಆರರ ಅಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿರೋದ್ರಿಂದ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೆಯುತ್ತೆ. ಹಣಕಾಸಿನ ವಿಚಾರವಾಗೂ ಸ್ವಲ್ಪ ತೊಡಕುಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೆ ನೋಡಿ, ಲಕ್ಷ್ಮೀ ಯೋಗ ಹಾಗೆ ಗಜಕೇಸರಿ ಯೋಗ ಪ್ರಾಪ್ತಿಯಿಂದ ಸ್ವಲ್ಪ ಮಟ್ಟಿಗೆ ಉತ್ತಮದವಾಗಿರ್ತಕ್ಕಂಥ ಈ ಕಾಲ ಅಂದರೆ ಈ ವಾರ ನೋಡ್ಬೋದು. ಸಾಧ್ಯವಾದಷ್ಟು ನೀವು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಈ ವಾರದ ಫಲಾಫಲ ಇರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.